ಇದ್ರೆ ಇದ್ರೆ ಫೋಟೋ ಅಡಿಚದು ಕಲ್ಯಗುರಿ ರಮ್ಲತ್ ಅದಲೇ ಉಂಟು, ಮೊಬೈಲೇ ಉಂಟು ಇನ್ನು ಕೂಡ ಬಂದು ಇಲ್ಲೇಂಡೋ ಇಂಟು.
ನಮ್ಮ ನಿಮ್ಮ ಫೋನ್ ಹಾಕಿ.
ಸರಿ ಬಿಡು.
ಆರಂಭ ತೊಂದರೆ ಇದ್ರೆ ತಲೆಕ್ಕೆ.
ಎಷ್ಟು ಉದ್ದ ಆಗ್ಬೋದು ಆರಿಫ್ ರವರೇ ಇದು?
ಇದು ಆರರಿಂದ ಏಳು ಅಡಿ ಇದೆ.
ಏಳು ಅಡಿ ಇದೆ. ಏನು ವಯಸ್ಸೆಲ್ಲ ಹೇಳ್ಬೋದಾ ಇದ್ರದ್ದು ಅಂದಾಜು?
ಇದೊಂದು ಐದರಿಂದ ಆರು ವರ್ಷದ್ದು.
ಹಾ.
ಆದ್ರೆ ಇದೊಂದು ಐದಾರು ಮ- ಹಕ್ಕಿಗಳನ್ನೆಲ್ಲ ತಿಂದಿದೆ.
ತಿಂದಿದೆಯಲ್ಲ. ನೋಡಿ ಸ್ನೇಹಿತರೆ, ಬೇರೆಲ್ಲೂ ಅಲ್ಲ, ಚಿಕ್ಕಮಕ್ಕಿ ಊರಲ್ಲಿ ಈ ಒಂದು ಹಾವು ಒಂದು ಹಕ್ಕಿಯ ಗೂಡಿಗೆ ನುಗ್ಗಿ ಒಂದು ಐದು ಗಿಳಿಯನ್ನು ತಿಂದಿದೆ. ನಮ್ಮ ಸ್ನೇಕ್ ಆರಿಫ್ ಸಮಾಜ ಸೇವಕರವರು ಈ ಒಂದು ಹಾವನ್ನು ತುಂಬ ಒಳ್ಳೆಯ ರೀತಿಯಲ್ಲಿ ಹಿಡಿದು ಡಬ್ಬಕ್ಕೆ ಹಾಕಿ ಒಂದು ಕಾಡಿಗೆ ಬಿಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ರಿಪೇರಿ ಕಡೆ ಬಾರಿ ಸುಲಭ ರಿಪೇರಿ ಹಾಕೋದು ಒಪ್ಪಲ್ಲ ರಿಪೇರಿ ಹಾಕೋದು. ಬಂಡ ಅರ್ಸನು ಒಂದು ಬಾರಿ ಹಿಂಸೆ ಆಗ್ತದೆ ಬಂಡ ಅರ್ಸ.
ಹೊಟ್ಟೆ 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 ಕಿತ್ತು.
ಓಣಿಯಾ?
ಅಲ್ಲ, ಆಣೆ ಆಣೆ.
ಕಾತು.
ಹ್ಮ್, ಅಲ್ಲ.